ಸ್ಟಾರ್ಟ್ ಆಗ್ತದೆ. ನಮ್ಮ ಗುರುಮಹಾಂತ ಸ್ವಾಮಿದ ಸಾನ್ನಿಧ್ಯದಲ್ಲಿ ಚೀಫ್ ಗೆಸ್ಟ್ ಶಾಲಿನಿ ರಜನೀಶ್ ಬರ್ತಾರೆ ಮತ್ತು ಉದ್ಘಾಟಕರು ನಮ್ಮ ಸಚಿವರು, MLA ಅವರು, ಲೋಕಲ್ ವಿಜಯಾನಂದ ಕಾಶಪ್ಪನವರು. ಇದು ಫಂಕ್ಷನ್ ಮಾಡೋಕ್ಕೆ ನಾ ಮೊದಲು ಅವ್ರ ಕಡೆ ಹೋಗಿ ನಾವು ಅವರಿಗೆ ಇನ್ಫಾರ್ಮ್ ಮಾಡಿ ಬಂದಿದ್ದು ನಾನು. ಹಿಂಗೆ ನಾವು ಮಾಡಾಕತ್ತಿದ್ದೇವೆ ರೀ ಸಾಹೇಬ್ರ ಅಂತಂದು ಹೇಳಿ ಬಂದಿದ್ದವ. ಏ ಮಾಡಿರಿ ಮೇಡಮ್ ಅಂತಂದರು. ಇಲ್ರಿ, ಆ ದಿವಸ 2 ದಿವಸ ತಾವು ಇಲ್ಲೇ ಇರ್ಬೇಕು ನೋಡ್ರಿ, ನಮಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳ್ದವ. ಅವ್ರಿಗೆ ಕಳ್ಸಿದವ. ಇನ್ನೊಬ್ರು IIMದಾಗ ಪಾಸ್ ಆದವರು. IIMದು ಅಹಮದಾಬಾದ್, ತಮ್ಮದು ದೇಶದಾಗಿರೋ ಮೂರೇ ಸೆಂಟರ್ ಅದಾವ IIMದು. ಅಹಮದಾಬಾದ್ ಒಂದು, ಕಲ್ಕತ್ತಾ ಒಂದು, ಒಂದು ಬೆಂಗಳೂರು. ಅದ್ರಾಗ ಈ ಹುಡುಗ IIM ಅದಾವ. ನಿಮಗೆಲ್ಲ ಗೊತ್ತಿರೋದು, ವಿಜಯನ ಗೊತ್ತಿರೋದು ವಿಜಯ. ಇಲ್ಲಿ ಹಿರೇ ದೇಸಾಯಿ ಸರ್ದು, ಹಿರೇ ದೇಸಾಯಿ ಸರ್ ಇದೆ ನಮ್ಮ ಕಾಲೇಜ್ದಾಗ. ಅವ್ರದ್ದು ಹೆಣ್ಣು ಮೊಮ್ಮಗ ಅವ IIMದಾಗ MBA ಮಾಡ್ಯಾರ ಅವರು. ಅವನ ಹೆಸರು ಚೇತನ್, ಚೇತನ್ ನಡ್ಮನಿ ಅಂತ. ನಾವು ಚೇತನ್ ಅಂದಿದ್ರು ಅವನಿಗೆ, ವಿಶ್ವ ಚೇತನ್ ನಡ್ಮನಿ ಅಂತ. ಅಟ್ ಪ್ರೆಸೆಂಟ್ ಅವರು ದೆಹಲಿದಾಗ ಅದಾರ, ಜಾಬ್ ಮಾಡಕತ್ತಾರ. ತಿಂಗಳದಾಗ 3 ವಾರ ಡೆಲ್ಲಿಗೆ ಇರ್ತಾರೆ, ಒಂದು ವಾರ ದುಬೈದಾಗ ಇರ್ತಾರೆ ಅವ್ರು. ನಾ ಫೋನ್ ಮಾಡಿದೆ, ಮೇಡಮ್ ನಿಮ್ಮ ಕಾಯಾಗ ಹುಟ್ಟೀನಿ ರೀ ನಾನು, ಆಂಟಿ ನೀವು ಇಟ್ಟು ಕರ್ಯಾಕತ್ತೀರ ಅಂದ್ರೆ ನಾವು ಅಲ್ಲ ಅನ್ನಂಗೆಲ್ಲ, ಬರ್ತೀನಿ ಅಂತಂದು ಪ್ರಾಮಿಸ್ ಮಾಡಿದ್ರು. ಅದಕ್ಕೆ ಅವರು ಅಷ್ಟು ಖುಷಿಲಿ ಬರಾಕತ್ತಾರ. ಅವ್ರು ಫೈನಾನ್ಸ್ ಮೇಲೆ ಮಾತಾಡ್ತಾರೆ, ಮೈಕ್ರೋ ಫೈನಾನ್ಸ್ ಅಂದ್ರೆ ಏನು ಅನ್ನೋದು. ಮತ್ತು ನಮ್ಗೆ ಅಕಾರ್ಡಿಂಗ್ ಟು ರೂಲ್ಸ್ ನಾವು ನಮ್ಮದು ಬಾಗಲಕೋಟೆ ಡಿಸ್ಟ್ರಿಕ್ನಾಗ DR, AR ಅವ್ರಿಗೆ ನಾವು ತಿಳಿಸ್ಬೇಕಾಗ್ತಾರೆ. ಅವರು ನಮ್ಮದು ಗೆಸ್ಟ್ ಆಗ್ತಾರೆ. ಅವ್ರಿಗೂ ನಾವು ಕರೆದು ಕಾರ್ಡ್ ಮೇಲೆ ಪ್ರಿಂಟ್ ಮಾಡೋಕೆ ಮೊದಲು ಅವ್ರ ಪರ್ಮಿಷನ್ ತೊಗೊಂಡಿದ್ದಾವ. ಮತ್ತು ಇದು ಮುಂಜಾನೆ 11 ಗಂಟೆಗೆ ಸ್ಟಾರ್ಟ್ ಆತಂದ್ರೆ ನಾನು ಗದ್ದಲ ನೋಡಿ ಎರಡು ಸೆಷನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದೆವು. 11ಕ್ಕೆ ಸ್ಟಾರ್ಟ್ ಮಾಡಿ 1ರ ಮಟ್ಟ ಮುಗ್ಸೋದು. 1 to 2 lunch time, 2 to 5 ಚೇತನ್ದು speech ಇಡಬೇಕಂತ. ಇದ್ರಾಗ ಮುಂಜಾನೆ 25 ಮಂದಿ ಹೆಣ್ಮಕ್ಳು ಸೆಲೆಕ್ಟ್ ಮಾಡಿದವ, ಅವ್ರು ಸನ್ಮಾನ ಮಾಡ್ಬೇಕಂತ. ಅವ್ರು 25 ಮಂದಿ ಅಂದರೆ ಈ ಕೋಆಪರೇಟಿವ್ ಸೆಕ್ಟರ್ನಾಗ ಎಕ್ಸ್ಪರ್ಟ್ ಇದ್ದವ್ರಿಗೆ ತೊಗೊಂಡ್ರು. ಯಾರು ಜಾಬ್ ಮಾಡ್ಯಾರ, ಯಾರು ಸರ್ವಿಸ್ ಕೊಟ್ಟಾರ ಕೋಆಪರೇಷನ್ ಇದ್ರಾಗ, ಯಾರು ಒಳ್ಳೆ ಸಾಧನೆ ಮಾಡ್ಯಾರ. ಫಾರ್ ಎಕ್ಸಾಂಪಲ್ ಬಿಜಾಪುರದಾಗ who is Yalwar, Mallamma Yalwar ಅಂತ ಹೆಣ್ಮಗಳು ನಿಮಗೆಲ್ಲ ಕೇಳಿರ್ಬೋದು. ಆಕಿನೂ ಸಾಕಷ್ಟು ಫೀಲ್ಡ್ನಾಗ ಕೆಲಸ ಮಾಡಿ ಹೆಸರು ಗಳಿಸ್ಕೊಂಡಾಳ. ಅವ್ರಿಗೂ ಸನ್ಮಾನ ಇಟ್ಕೊಳ್ಳೋದು. ಹಿಂಗೆ ಎಲ್ಲ ಕ್ಷೇತ್ರದಾಗ ಹೋಗಿ, ಕ್ಷೇತ್ರದಾಗೆಲ್ಲ ಕೋಆಪರೇಟಿವ್ ಸೆಕ್ಟರೇ, ಕೋಆಪರೇಟಿವ್ದಾಗೆ ನಾವು ಎಲ್ಲ ಕಡೆ ಹೋಗಿ ಒಂದು 25 ಮಂದಿ ಸೆಲೆಕ್ಟ್ ಮಾಡಿ ನಮ್ಮ ಸಮೀಪ ಬಾಗಲಕೋಟೆ ಡಿಸ್ಟಿಕ್ದಾಗ, ಗದಗದಾಗ, ಈ ಕಡೆ ಹಿಂಗೆ ಕುಷ್ಟಗಿಯಾಗ 25 ಮಂದಿ ಸೆಲೆಕ್ಟ್ ಮಾಡಿ ಅವ್ರಿಗೂ ಸನ್ಮಾನ ಮಾಡಕತ್ತಿದ್ದವ. ಮತ್ತು ಮಧ್ಯಾಹ್ನದಾಗ ಊಟ, ಮತ್ತು 2ರ ತನಾಗನ ಟೀ ಬ್ರೇಕ್ ಮಾಡಿ ಡಿಸ್ಪರ್ಸ್ ಆಗೋದು ಡಿಸೈಡ್ ಮಾಡಿದವ. ಇದ್ರ ಜೊತೆ ಸಂಗೀತದ ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಸಣ್ಣ, ಅದನ್ನು ಕ್ಲಾಸಿಕ್ ಸಂಗೀತ. ಅದಕ್ಕೂ ಒಬ್ರಿಗೆ ಹೇಳಿದವ, ಅವರು ಬರೋರದಾರ. ವಿನಯ ಹರಿಹರ್ ಅಂತ ಒಪ್ಕೊಂಡಾರ ಅವರು. ಈ ಫಂಕ್ಷನ್ದಾಗ ಎಲ್ಲೆಲ್ಲಿ ಬ್ರೇಕ್ನಾಗ ಅವ್ರಿಗೆ ಹಾಡಕ್ಕೆ ಹೇಳ್ಬೇಕಂತ ನಾವೆಲ್ಲ ಪ್ಲ್ಯಾನ್ ಮಾಡಿದೆವು. ನಿಮ್ಗೇನು ಸಜೆಸ್ಟ್ ಮಾಡೋದಿತ್ತಂದ್ರೆ ಮಾಡಿ.